Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಂಡೇ ಬೆಳಗ್ಗೆ 11:30 ಏನೋ ಆಗಿತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದಾಗ. ಇನ್ನು ನಮ್ಮ ಮನೆಯವರು ಸೊಪ್ಪನ್ನು ತಗೊಬಂದಿದ್ರು, ಸೊಪ್ಪಿನ ಬಸ್ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ನಾನೇ ಅವರಿಗೆ ಹೇಳೋಣ ಅಂತ ಅಂದ್ಕೊಂಡೆ, ಸೊಪ್ಪನ್ನು ತಗೊಬನ್ನಿ ಬಸ್ಸಾಂಬಾರು ಮಾಡಿರಾಯಿತು ಅಂತ ಹೇಳ್ಬಿಟ್ಟು. ಬಟ್ ಅವರೇ ತಿಳ್ಕೊಂಡು ತಗೊಬಂದಿದ್ರು. ಇನ್ನು ಪಾಲಕ್ಕು, ಮೆಂತ್ಯ ಮತ್ತು ಅರವೆ ಸೊಪ್ಪರ ಥರ ನೋಡಿ ಅದನ್ನು ತಂದಿದ್ರು. ಸೊ ನಾನು ಇದರಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಎತ್ತಿಟ್ಕೊಂಡು ಮಿಕ್ಕಿದ್ದೆಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಹೇಳಿ ಎಲ್ಲ ಕಟ್ ಮಾಡಿ ಸೈಡಿಗೆ ತೊಳೆದು ಇಟ್ಕೊಂಡಿದ್ದೆ. ಇನ್ನು ಈ ಬಸ್ಸಾಂಬಾರು ಮಾಡೋಕ್ಕೆ ಕಾಳೇನಾದರೂ ಹಾಕಬೇಕಲ್ವ, ಸೊ ಹಾಗಾಗಿ ನಾನಿಲ್ಲಿ ತೊಟ್ನಿ ಕಾಳನ್ನ ತೊಗೊಂಡಿದ್ದೆ ಹಾಕೋಣ ಅಂತ ಹೇಳ್ಬಿಟ್ಟು. ಇದನ್ನು ಅಮ್ಮ ಊರಿಂದ ಕೊಟ್ಟು ಕಳಿಸಿದ್ರು. ನಮ್ಮಮ್ಮರ್ದು ಬೆಳಿತಾರಲ್ಲ ನೋಡಿ ನಮ್ಮ ದೊಡ್ಡಮ್ಮರು, ಸೊ ಅವರು ಹಾಕಿದ್ರಲ್ಲ ಈ ವರ್ಷದ ಕಾಳಿದು. ಸೊ ಹಂಗಾಗಿ ಕೊಟ್ಟು ಕಳಿಸಿದ್ರಲ್ಲ, ಅದನ್ನೇ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಚೆನ್ನಾಗಿರುತ್ತೆ ತೊಟ್ನಿ ಕಾಳು ಬಸ್ಸಾರು. ಇನ್ನೂ ಹಸಿ ತೊಟ್ನಿ ಕಾಳಾದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬಟ್ ಒಣ ತೊಟ್ನಿ ಕಾಳಲ್ವ, ಸೊ ಇದೊಂಥರ ಡಿಫ್ರೆಂಟು ಟೇಸ್ಟ್ ಇರುತ್ತೆ. ಸೊ ಹಂಗಾಗಿ ತೆಕ್ಕೊಂಡೆ. ಇದನ್ನು ತಂದಿದ ತಕ್ಷಣವೇ ಅಮ್ಮ ನಾನು ಹಂಗೆ ಫ್ರಿಜ್ಜಿಗೆ ಇಟ್ಕೊಂಡಿದ್ದೆ, ಹುಳ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಬಳಸೋದು ನಿಧಾನ ಅಲ್ವಾ, ಸೊ ಹಂಗಾಗಿ ಫ್ರಿಜ್ಜಿಗೆ ಇಟ್ಟಿದ್ದೆ. ಅದು ಫುಲ್ಲು ಟೈಟಲ್ಲಿ ಇತ್ತಲ್ಲ ನೋಡಿ ಕಾಳು, ಹಂಗಾಗಿ ಸ್ವಲ್ಪ ಓಪನ್ ಆಗಿಬಿಟ್ಟಿತ್ತು. ಇನ್ನು ಸೊಪ್ಪು ಮತ್ತು ತೊಟ್ನಿ ಕಾಳು ಎಲ್ಲ ಬೇಯಕ್ಕೆ ಇಟ್ಬಿಟ್ಟು ನಾನು ಫ್ರೆಶ್ ಅಪ್ ಕೂಡ ಆಗಿಬಿಟ್ಟು ಬಂದು ಪೂಜೆನ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಪೂಜೆನ ಮಾಡೋಗಿರಲಿಲ್ಲ, ಸೊ ಹಾಗಾಗಿ ನಾನೇ ಪೂಜೆ ಮಾಡಬೇಕಾಗಿತ್ತು. ಇನ್ನು ಟೈಮ್ ಆಗುತ್ತಲ್ಲ ಅಡುಗೆ ಮಾಡೋಕ್ಕೂ ಮತ್ತು ಪೂಜೆ ಮಾಡೋಕ್ಕೂ ಅಂತ ಹೇಳ್ಬಿಟ್ಟು ನಾನು ಸೊಪ್ಪನ್ನು ಬೇಯಕ್ಕೆ ಹಾಕ್ಬಿಟ್ಟೆ. ನಾನು ವಿಷಲ್ ಕೂಗ್ಸೋಕೆ ಇಟ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ಬಬ್ಲುಗೂ ಅಷ್ಟೇ, ಅವನು ಫ್ರೆಶ್ ಅಪ್ ಆಗಿ ಆಟ ಆಡ್ತಾಯಿದ್ದ. ಇನ್ನು ಇವತ್ತು ಸೋಮವಾರ ಬೇರೆ ಅಲ್ವಾ, ಸೊ ಹಂಗಾಗಿ ಪೂಜೆ ಮಾಡೋದೆಲ್ಲ ಲೇಟ್ ಆಗಿಬಿಡುತ್ತೆ ನನಗೆ. ಸೋಮವಾರ ದಿನ ನೀಟಾಗಿ ಎಲ್ಲ ತೊಳೆದು ಒರೆಸಿ ಎಲ್ಲ ಪೂಜೆ ಮಾಡಬೇಕು, ಇಲ್ಲ ಅಂತಂದರೆ ಸಮಾಧಾನ ಆಗಲ್ಲ. ನಾವು ಆಲ್ಮೋಸ್ಟು ಸೋಮವಾರನ ತುಂಬ ದಿವಸದಿಂದ ಮಾಡ್ಕೊಬರ್ತಿದ್ದೀನಿ. ಸೊ ಹಂಗಾಗಿ ನನಗೆ ವಾರದ ದಿನ ನೀಟಾಗಿಬಿಡ್ಬೇಕು, ಬೆಳಗ್ಗೆನೇ ಆಗೋಗೋದು ಪೂಜೆ ಎಲ್ಲ. ಬಟ್ ಏನು ಮಾಡ್ತಾರೆ, ಇವತ್ತು ನಮ್ಮ ಮನೆಯವ್ರು ಇರಲಿಲ್ಲ, ಬೆಳಗ್ಗೆ ಬೇಗ ಹೋದ್ರಲ್ಲ, ಹಂಗಾಗಿ ನಾನೇ ಪೂಜೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಒಂದು ಮೋಟಿವೇಶನ್ ಲೈನ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಇದು ನನ್ನ ಲೈಫಲ್ಲಿ ನಡೆದಿರೋ ಅಂಥದ್ದು. ಸೊ ಹಾಗಾಗಿ ನಿಮ್ಮ ಜೊತೆ ಜಸ್ಟ್ ಒಂದು ಶೇರ್ ಮಾಡ್ಕೊಳ್ಳೋಣ ಆ ವಿಚಾರನ ಅಂತ ಹೇಳಿ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಏನೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಸ್ಟಾರ್ಟಿಂಗಲ್ಲಿ ಅದಕ್ಕೆ ನಾವು ಹೋಪ್ ಇಟ್ಕೊಂಡು ಕೆಲಸ ಮಾಡ್ತೀವಿ, ಅದರಿಂದ ಒಂದು ಒಳ್ಳೆ ಪಾಸಿಟಿವ್ ನಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅದು ನಮಗೆ ಸಿಗಲ್ಲ ಅಂತ ಗೊತ್ತಾದಾಗ ನಾವು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ, ಸೊ ಡಿಸಪಾಯಿಂಟ್ ಆಗಿಬಿಡ್ತೀವಿ ಕೂಡ ಹೌದು. ಸೊ ಆವಾಗ ನಮಗೇನು ಅನಿಸುತ್ತೆ, ಆ ಕೆಲಸದ ಬಗ್ಗೆ ಇಂಟ್ರೆಸ್ಟೇ ಇರೋದಿಲ್ಲ. ಸೊ ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಸ್ಟಾರ್ಟಿಂಗಲ್ಲಿ ನಮಗೆ ಏನು ಎನ್ಕರೇಜ್ಮೆಂಟ್ ಕೊಡೋರು ಯಾರೂ ಇರಲ್ಲ. ಬಟ್ ನಮಗೆ ಆಸಕ್ತಿ ಇರುತ್ತೆ ಅದ್ರ ಬಗ್ಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಆಗಲ್ಲ ಅಂತ ಅಂದಾಗ ದಯವಿಟ್ಟು ಯಾರೂ ಅದನ್ನು ಅಲ್ಲಿಗೆ ಬಿಡಬೇಡಿ. ಸೊ ಕಂಟಿನ್ಯೂ ಆಗಿ ಮಾಡ್ತಾನೆ ಬನ್ನಿ, ಯಾವುದನ್ನೇ ಆಗಲಿ ಅಷ್ಟೇ. ಸೊ ಒಂದೇ ಒಂದಿನ ನೀವು ಕಷ್ಟಪಟ್ಟಿರೋದಕ್ಕೆ ಖಂಡಿತ ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ. ನಾವು ಎಫರ್ಟ್ ಹಾಕಿ ಕೆಲಸ ಮಾಡ್ತಿದ್ದೀವಿ ಅಂತಂದರೆ ಅದಕ್ಕೆ ಒಂದಲ್ಲ ಒಂದಿನ ಅದಕ್ಕೆ ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಆಗೋದೇ ಇಲ್ಲ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಅದಂತೂ ಮಿಸ್ ಆಗೋದೇ ಇಲ್ಲ. ಅದೇ ರೀತಿ ನನ್ನ ಜೀವನದಲ್ಲೂ ಅಷ್ಟೇ, ನಾವು ಸ್ಟಾರ್ಟಿಂಗಿಂದನೂ ಅಷ್ಟೇ ತುಂಬಾ ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡ್ತಾ ಬರ್ತಾಯಿದ್ದೆ. ಬಟ್ ಆ ನಡುವೆ ಸ್ವಲ್ಪ ನನಗೆ ಕೈ ಹಿಡಿತು. ಬಟ್ ನಾನು ನನ್ನ ನೆಗ್ಲಿಜೆನ್ಸಿಯಿಂದ ನಾನು ಸ್ವಲ್ಪ ವೀಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಕೆಲವೊಂದು ಪ್ರಾಬ್ಲಮಿಂದ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಡಿಸ್ಕಂಟಿನ್ಯೂ ಮಾಡೋದಾಯಿತು. ಸೊ ಮತ್ತೆ ನಾನು ಕಂಟಿನ್ಯೂ ಮಾಡಬೇಕು ಅಂತ ಅಂದಾಗ ಖಂಡಿತ ನನಗೆ ಸ್ವಲ್ಪ ಕಷ್ಟನೇ ಆಯಿತು. ಸ್ಟಾರ್ಟಿಂಗಲ್ಲಿ ನನಗೆ ಮೂಡೇ ಇರಲಿಲ್ಲ, ಬಿಡು ಅತ್ತ ಬಿಟ್ಬಿಡೋಣ, ಮತ್ತು ವೀಡಿಯೋನ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೋಗ್ತಾ ಹೋಗ್ತಾ ಇಷ್ಟೊಂದೆಲ್ಲ ಎಫರ್ಟ್ ಹಾಕಿದ್ದೀನಿ, ಈ ಟೈಮಲ್ಲಿ ಬಿಟ್ಟರೆ ಸರಿಯಾಗಲ್ಲ, ನಾನು ಕಂಟಿನ್ಯೂ ಮಾಡ್ತಾ ಹೋಗಬೇಕು ಅಂತ ಅಂದ್ಕೊಂಡು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ ಈಗ ನನಗನ್ಸಿದ ಮಟ್ಟಿಗೆ ಸ್ವಲ್ಪ ಪರವಾಗಿಲ್ಲ, ವ್ಯೂಸು ಕೂಡ ಬರ್ತಿಲ್ಲ ಅನ್ನೋದಕ್ಕಿಂತ ನಾನು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ರೆ ನೋಡೋರ್ಗೂ ಕೂಡ ಇಂಟ್ರೆಸ್ಟ್ ಬಂದು ವೀಡಿಯೋನ ನೋಡ್ತಾರೆ ಅಂತ ಅಂದ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಮರಳಿ ಯತ್ನವ ಮಾಡು ಅಂತ ಹೇಳ್ಬಿಟ್ಟು ಅಂತಾರಲ್ಲ, ಆ ರೀತಿ ನಾವು ನಮ್ಮಲ್ಲಿ ಕಷ್ಟಪಟ್ಟು ನಾವು ಎಫರ್ಟ್ ಹಾಕ್ತಿದ್ದೀವಿ ಅಂತ ಅಂದರೆ ಒಂದಲ್ಲ ಒಂದಿನ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಆ ಹೋಪಿಂದ ನಾವು ವೀಡಿಯೋಸ್ನ ಮಾಡಬೇಕು ಆ್ಯಂಡ್ ಲೈಫ್ ಕೂಡ ಲೀಡ್ ಮಾಡಬೇಕಲ್ವ. ಸೊ ನೋಡಿ, ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆ ಮಾಡ್ತಾ ಮಾಡ್ತಾ ಟೈಮು ಎಷ್ಟೊತ್ತಾಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಹೆಚ್ಚು ಕಮ್ಮಿ ನಾನು ಮುಕ್ಕಾಲು ಗಂಟೆ ಏನೋ ತೊಗೊಂಡೆ ಪೂಜೆ ಮಾಡೋಕ್ಕೆ. ಎಲ್ಲ ನೀಟಾಗೆಲ್ಲ ಒರೆಸ್ಬಿಟ್ಟು ವಿಭೂತಿ ಎಲ್ಲ ಇಟ್ಟು ಹಣೆಗೆಲ್ಲ ಇಟ್ಟು ಮತ್ತು ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆನ ಮಾಡಬೇಕಾಗಿತ್ತು. ಇನ್ನು ಟೈಮ್ ಆಗುತ್ತೆ, ಪೂಜೆ ಮಾಡೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಸೊಪ್ಪು ಮತ್ತು ಕಾಳನ್ನ ಬೇಯಕ್ಕೆ ಇಟ್ಬಿಟ್ಟೆ ಬಂದಿದ್ದೆ. ಎಷ್ಟೊತ್ತು ಅದೊಂದು ಬೆಂದುಬಿಟ್ರೆ ಬೇಗನೆ ಸಾಂಬಾರನ್ನ ಮಾಡಿಬಿಡ್ಬೋದು. ಅದಕ್ಕೋಸ್ಕರ ಮೊದಲೇ ನಾನು ಬೇಯಕ್ಕೆ ಹಾಕ್ಬಿಟ್ಟು ಬಂದೆ. ಇನ್ನು ಪೂಜೆ ಟೈಮ್ ಆಗೇ ಹೋಗುತ್ತೆ, ಎಷ್ಟೊತ್ತು ನಾವು ನೋಡ್ತಾ ನೋಡ್ತಾ ಇದ್ದಂಗೆ ಟೈಮು ಬೇಗನೆ ಕಳೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಅತ್ತಾಗೆ ಬೇಗನೆ ಮಾಡಿಬಿಡೋಣ, ಇನ್ನು ಅಡುಗೆ ಟೈಮ್ ಆಯಿತು ಅಂತಂದರೆ ಮತ್ತೆ ಬಬ್ಲು ಮಲ್ಕೊಂಬಿಡ್ತಾನೆ. ಬೆಳಗ್ಗೆ ಅವನು ಮಲ್ಕೊಂಡಿರಲಿಲ್ಲ. ಟೈಮ್ ಆಲೇ 11 ಗಂಟೆ 11:30 ಏನೋ ಆಗಿತ್ತಲ್ಲ. ಸೊ ಇವಾಗ ಮಲಗಿಸಿದ್ರೆ ಮತ್ತೆ ಅವನು ಮಲಗೋಕ್ಕೆ ಸರಿಯಾಗಲ್ಲ, ಇನ್ನು ಊಟಕ್ಕೆ ಎದ್ದೇಳಲ್ಲ ಅವನು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟಿದ್ದೆ ಅವನನ್ನು. ಆಮೇಲೆ ನಾವು ಊಟ ಮಾಡಿಸಿದ್ಮೇಲೆ ಒಂದು ಸಲ ಮಲಗಿಸಿದ್ರೆ ಆಯಿತು ಅಂತ ಹೇಳಿಬಿಟ್ಟು ನೋಡಿ ಪೂಜೆನ ಮಾಡ್ತಾಯಿದ್ದೀನಿ. ಎಲ್ಲ ವಿಭೂತಿ ಮತ್ತು ಕುಂಕುಮ ಎಲ್ಲ ಇಟ್ಕೊಂಡು ನಾವು ಸೋಮವಾರದೊತ್ತು ಪೂಜೆನ ಮಾಡೋದು. ಇನ್ನು ದೇವ್ರ ಪಾತ್ರೆನೂ ಕೂಡ ಅಷ್ಟೇ ಬೆಳಕೊಂಬಂದಿದ್ದೆ. ಅದೆಲ್ಲ ಒಂದು ಕಡೆ ಇಟ್ಬಿಟ್ಟು ನೀಟಾಗಿ ಪೂಜೆ ಮಾಡಬೇಕು. ನಂಗೆ ದೇವ್ರ ಫೋಟೋಗೆ ಹಣ ಇಡ್ತೀನಲ್ಲ ನೋಡಿ, ಅದೇನಾರು ಸ್ವಲ್ಪ ನನಗೆ ನೀಟಾಗಿ ಬರಲಿಲ್ಲ ಅಂತಂದರೆ ಮತ್ತೆಲ್ಲ ನೀಟಾಗಿ ಅಳಿಸ್ಬಿಟ್ಟು ಮತ್ತೆ ಇನ್ನೊಂದು ಸಲ ಇಡ್ತೀನಿ. ಇನ್ನು ದೇವ್ರ ಸಾಮಾನೆಲ್ಲ ಬೆಳ್ಕೊಂಬಂದೆ, ಅದನ್ನು ಕೂಡ ನೀಟಾಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ, ಕಳಸ ಇಲ್ಲ. ಇನ್ನು ಆ ಮನೇಲಿ ನನಗೆ ಜಸ್ಟ್ ಒಂದು ಬಾಕ್ಸ್ ಥರ ಇತ್ತು ಚಿಕ್ಕದಾಗಿ. ಸೊ ಅದರಲ್ಲಿ ನೀಟಾಗಿ ಇಟ್ಬಿಟ್ಟು ಪೂಜೆನ ಮಾಡ್ತಿದ್ದೆ. ಅದರಲ್ಲಿ ಅಂಥ ರಿಸ್ಕ್ ಅನ್ನಿಸ್ತಿರ್ಲಿಲ್ಲ ನನಗೆ. ಮತ್ತು ಶೆಲ್ಫ್ ಎಲ್ಲ ದೊಡ್ಡದಿತ್ತಲ್ಲ ನೋಡಿ, ಅಲ್ಲೆಲ್ಲ ನೀಟಾಗಿ ಫೋಟೋ ಎಲ್ಲ ಒರೆಸ್ಬಿಟ್ಟು ಅಲ್ಲಿ ಇಟ್ಕೊಂಡು ಹಣೆಗೆಲ್ಲ ಇಟ್ಟು ಆಮೇಲೆ ತೆಗೆದು ಇಲ್ಲಿ ಇಟ್ಕೊಳ್ತಾ ಇದ್ದೆ. ಬಟ್ ಇಲ್ಲಿ ಹಂಗಲ್ಲ. ಸೊ ಅಡುಗೆ ಮನೆ ಶೆಲ್ಫು ಕೂಡ ಚಿಕ್ಕದಿದೆ, ಮತ್ತು ಇದು ಏನು ದೇವ್ರ ಮನೆ ಬಾಕ್ಸು ಕೂಡ ದೊಡ್ಡದಿದೆ. ಬಟ್ ಪೂಜೆ ಮಾಡೋಕ್ಕೆ ನನಗೆ ಒಂಥರ ಹಿಂಸೆ ಅನಿಸುತ್ತೆ. ಮತ್ತು ಏನು ಗೊತ್ತಾ, ಇದು ದೊಡ್ಡದಿದೆಯಲ್ಲ, ಸೊ ಬ್ಯಾಲೆನ್ಸ್ ಸಿಗಲ್ಲ ನಮಗೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಇಲ್ಲಿ ತಾಮ್ರದ ಕೊಡದಲ್ಲಿ ನೀರು ಇಟ್ಕೊಬಿಡ್ತೀನಿ. ಇದಾದರೆ ಸ್ವಲ್ಪ ಭಾರ ಆಗಿರುತ್ತಲ್ಲ, ಸೊ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಅಂತಂದರೆ ಬಬ್ಲು ಏನಾರ ಹಿಂಗೆ ಏನಾರ ಅದನ್ನ ಏನಾರ ಡ್ರಾ ಏನಾರ ಹಿಂಗೆ ಶೇಕ್ ಮಾಡ್ತಿರ್ಬೇಕಾದ್ರೆ ಫೋಟೋ ಎಲ್ಲ ಶೇಕ್ ಆಗಿಬಿಡುತ್ತೆ. ಸೊ ಹಂಗಾಗಿ ನನಗೆ ಭಯ. ಇನ್ನು ಮೇಲ್ಗಡೆ ಸ್ವಲ್ಪ ಭಾರವಾದ ಏನಾದರೂ ಇಟ್ಟು ಅಂತ ಅಂದರೆ ಸ್ವಲ್ಪ ಕೆಳಗಡೆ ಬ್ಯಾಲೆನ್ಸ್ ಆಗುತ್ತಲ್ಲ, ಹಂಗಾಗಿ ನಾನು ತಾಮ್ರದ ಕೊಡದಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಾವು ಯಾವಾಗಲೂ ಅಷ್ಟೇ ಮನೇಲಿ ನಾವು ಏನೇ ಅಕ್ವಾಗಾರ್ಡ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೇ ನೀರನ್ನು ಸ್ಟೋರ್ ಮಾಡೋಕ್ಕಿಟ್ರೂ ಕೂಡ ಮನೇಲಿ ಯಾವಾಗಲೂ ಕೂಡ ಒಂದು ತುಂಬಿದ ಕೊಡಪಾನ ಇರಲೇಬೇಕು. ಸೊ ಅದಿದ್ದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನಾನು ಆ ಮನೇಲಿ ಕೊಡದಲ್ಲಿ ನೀರು ಇಟ್ಕೊಳ್ತಾ ಇದ್ದೆ, ಬಟ್ ಇಲ್ಲಿ ಇಟ್ಕೊಳ್ತಾ ಇಲ್ಲ. ಸೊ ಹಂಗಾಗಿ ಇಲ್ಲಿ ತಾಮ್ರದ ಕೊಡದಲ್ಲಿ ನಾನು ನೀರನ್ನು ಇಟ್ಕೊಂಡಿದ್ದೀನಿ. ಸೊ ಮನೇಲಿ ತುಂಬಿದ ಕೊಡ ಇದ್ದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ನಾನು ಕಚ್ತಾ ಇರೋ ದೀಪ ಬಂದ್ಬಿಟ್ಟು ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪನ ತುಂಬ ಶ್ರೇಷ್ಠನೇ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಯಾವಾಗಲೂ ಎರಡು ಬತ್ತಿ ಹಾಕಿನೇ ದೀಪ ಕಚ್ಚಬೇಕು ಫ್ರೆಂಡ್ಸ್. ನಾವು ಕಾಮಾಕ್ಷಿ ದೀಪನ ಒಂದನ್ನೇ ಕಚ್ಚಬೇಕು. ಕಾಮಾಕ್ಷಿ ದೀಪ ಅಂತಂದರೆ ಒಂದು ಆಯಿತಾ, ಅದನ್ನು ನಾವು ಕಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಾಮಾಕ್ಷಿ ದೀಪಕ್ಕೆ ನಾವು ಬತ್ತಿ ಹಾಕ್ತೀವಲ್ಲ ನೋಡಿ, ನಾವು ಅಲ್ಲೇ ಮಿಸ್ಟೇಕ್ ಮಾಡೋದು. ಯಾವಾಗಲೂ ಅಷ್ಟೇ ನಾವು ಒಂದು ಬತ್ತಿ ಹಾಕಬಾರ್ದು, ನಾವು ಅದಕ್ಕೆ ಎರಡು ಬತ್ತಿನೂ ಕೂಡ ಜಾಯಿನ್ ಮಾಡಿ ವಸ್ತು ಹಾಕಬೇಕು. ನಿಮ್ಮ ಹತ್ರ ರೆಡಿ ಬತ್ತಿ ಇದೆ ಅಂತ ಅಂದರೆ ಅವೆರಡನ್ನೂ ಕೂಡ ಹಿಂಗೆ ಜಾಯಿಂಟ್ ಮಾಡಿಬಿಟ್ಟು ಅದನ್ನು ಹಾಕಬೇಕು. ಈ ತಪ್ಪನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನಾನು ಆಲ್ಮೋಸ್ಟ್ ತುಂಬ ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ. ನನಗೆ ಗೊತ್ತಿರೋ ಹಾಗೆ ನಾನು ಯಾವಾಗಿಂದ ನಾನು ದೀಪ ಕಚ್ತಾ ಇದ್ದೀನಲ್ಲ ನೋಡಿ ಕಾಮಾಕ್ಷಿ ದೀಪನ, ಆವಾಗಿಂದನೂ ಅಷ್ಟೇ ಎರಡು ಬತ್ತಿನೇ ಹಾಕೋದು. ಇನ್ನು ಅದು ಮೇಲ್ಗಡೆ ಎಲ್ಲ ಇರುತ್ತಲ್ಲ ನೋಡಿ, ಅದಕ್ಕೆಲ್ಲ ಲಾಭ ನಷ್ಟ ಅಂತೆಲ್ಲ ಇರುತ್ತಲ್ಲ ನೋಡಿ, ಅದಕ್ಕೆಲ್ಲ ನೀಟಾಗಿ ಅರಿಶಿನ ಕುಂಕುಮ ಇಟ್ಟು ನಾವು ಪೂಜೆನ ಮಾಡಬೇಕು. ನಾವು ಪೂಜೆನ ಸ್ಟಾರ್ಟ್ ಮಾಡಬೇಕಾದ್ರೆ ಮೊದಲು ನಾವು ದೀಪಕ್ಕೆ ಪೂಜೆ ಮಾಡಬೇಕು. ಸೊ ಅದು ಲಕ್ಷ್ಮೀ ಸ್ವರೂಪ ಅಲ್ವಾ ಕಾಮಾಕ್ಷಿ ದೀಪ, ಹಂಗಾಗಿ ದೀಪದಿಂದನೇ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲ್ಲಿಂದನೇ ನಾವು ಪೂಜೆನ ಸ್ಟಾರ್ಟ್ ಮಾಡಬೇಕು. ನಾನು ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ ನಾನು ದೀಪ ಇಟ್ಟಾಗಿದ್ದನು ಕೂಡ ನಾನು ದೀಪದಿಂದನೇ ಪೂಜೆ ಮಾಡೋದು. ಇನ್ನು ಗಜಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ ಕಾಮಾಕ್ಷಿ ದೀಪನ, ಹಂಗಾಗಿ ನಾವು ದೀಪದಿಂದ ಪೂಜೆ ಮಾಡೋದ್ರಿಂದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೀಪಕ್ಕೆಲ್ಲ ಇಟ್ಬಿಟ್ಟು ಅದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ, ಇನ್ನು ಹೂವು ಕೂಡ ಇಡ್ತಾಯಿದ್ದೀನಿ. ಸ್ವಲ್ಪ ಇದು ಹೈಟ್ ಆಯ್ತಲ್ಲ, ಸೊ ಹಂಗಾಗಿ ನನಗೊಂಚೂರು ಹೂವೆಲ್ಲ ಮುಡ್ಸೋಕ್ಕೆ ಹಿಂಸೆ ಅನಿಸುತ್ತೆ. ಬಾಕಿ ಫೋಟೋಕ್ಕೆಲ್ಲ ಮುಡಿಸ್ಬಿಡ್ತೀನಿ. ಸಿಗಂದೂರು ಚೌಡೇಶ್ವರಿ ಫೋಟೋಗೆ ಮಾತ್ರ ಸ್ವಲ್ಪ ಮುಡ್ಸೋಕ್ಕೆ ಹಿಂಸೆ ಆಗುತ್ತೆ. ಸೊ ಸಿಗಂದೂರು ಚೌಡೇಶ್ವರಿನ ತಾಯಿ ನಾನು ತುಂಬ ನಂಬ್ತೀನಿ ಅಂತಲೇ ಹೇಳ್ಬೋದು. ನಮಗೊಂದು ಇನ್ಸಿಡೆಂಟ್ ಆಯಿತು, ಆ ಇನ್ಸಿಡೆಂಟ್ ಆದಮೇಲೆ ಸ್ವಲ್ಪ ನನಗೆ ಜಾಸ್ತಿ ನಂಬಿಕೆ ಬಂತು ಅಂತಲೇ ಹೇಳ್ಬೋದು. ಅದೇನು ಅಂತ ಅಂದರೆ, ನನ್ನ ಮಗಳಿಗೆ ಆವಾಗ ಒಂದು 2.5 ವರ್ಷನೇ ಇರಬೇಕು, ನಮ್ಮ ಬಬ್ಲು ಇದ್ಲಲ್ಲ ಹಂಗೆ ಇದ್ದಿದ್ದು ಅವಳು ಕೂಡ. ಸೊ ಅವಳಿಗೆ ಹುಷಾರಿರಲಿಲ್ಲ. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಹಿಂಗೆ ಹುಷಾರಾಯಿತು ಅಂತ ಅಂದರೆ ಹಿಂಗೆ ಧರ್ಮಸ್ಥಳಕ್ಕೆ ಮುಡಿ ಕೊಡ್ತೀವಿ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅವಳು ಹುಷಾರಾದಮೇಲೆ ಅಡ್ಮಿಟ್ ಮಾಡ್ಕೊಂಡಿದ್ವಲ್ಲ, ಸೊ ಅಲ್ಲಿಂದ ಬಂದಿದ್ದ ತಕ್ಷಣ ನಾವು ದೇವಸ್ಥಾನಕ್ಕೆ ಅಂತ ಹೋದ್ವಿ, ಧರ್ಮಸ್ಥಳಕ್ಕೆ ಮುಡಿ ಕೊಡೋಣ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ತಮ್ಮ ಫ್ರೆಂಡು ನಾವೆಲ್ಲ ಒಟ್ಟಿಗೆ ಹೋದ್ವಿ, ನಮ್ಮ ಫ್ಯಾಮಿಲಿ ಎಲ್ಲ ಎರಡು ಕಾರಲ್ಲಿ ಹೋಗಿದ್ವಿ. ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ತಾಯಿ ಚೌಡೇಶ್ವರಿ ಏನು ದೇವಸ್ಥಾನಕ್ಕೂ ಕೂಡ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೂ ಕೂಡ ನಾವು ಮುಗಿಸ್ಕೊಂಡು ಇನ್ನು ಧರ್ಮಸ್ಥಳಕ್ಕೂ ಕೂಡ ಹೋಗಿ ಮುಡಿ ಕೊಟ್ಬಿಟ್ಟು ಟ್ರಿಪ್ಪು ಮುಗಿಸ್ಕೊಂಡು ಇನ್ನು ಆನ್ the way ಬರಬೇಕಿತ್ತು. ಸೊ ಬರ್ತಾ ಆನ್ the way ನಮಗೆ ಆಕ್ಸಿಡೆಂಟ್ ಆಗಿದ್ದ ಪ್ಲೇಸ್ ಯಾವುದು ಅಂತ ಅಂದರೆ ಆಗುಂಬೆ ಫ್ರೆಂಡ್ಸ್. ಆಗುಂಬೆಯಿಂದ ನಾವು ಬರ್ತಾ ನೈಟ್ ಒಂದು 2:30 ಏನೋ ಆಗಿತ್ತು. ಸೊ ಆವಾಗ ಆಕ್ಸಿಡೆಂಟ್ ಆಗೋಯಿತು. ನಾವೇನಾದರೂ ಲೆಫ್ಟಿಗೆ ಹೊಡಿಯೋದೇನಾದ್ರು ರೈಟಿಗೆ ಹೊಡೆದಿದ್ದಂತ ಅಂದರೆ ಸೀದಾ ಪಾತಾಳ ಫ್ರೆಂಡ್ಸ್. ನಾವು ಎಳ್ಕಾಳಷ್ಟು ಏನೂ ಸಿಗ್ತಿರ್ಲಿಲ್ಲ.
ಏನೋ ದೇವ್ರ ದಯೆಯಿಂದ ಅವತ್ತು ಬದುಕು ಬಂದ್ವಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಅವತ್ತು ನಾನು ಫೋಟೋನ ತಗೊಂಡಿದ್ವಲ್ಲ ನೋಡಿ, ಚೌಡೇಶ್ವರಿ ಫೋಟೋನ, ಅದನ್ನು ಇನ್ನೊಂದು ಗಾಡಿಯಿಂದ ನಮ್ಮ ಗಾಡಿಗೆ, ನಾವೇನು ಕೂತಿದ್ವಲ್ಲ ನೋಡಿ, ಆ ಗಾಡಿಗೆ ಇಟ್ಕೊಂಡಿದ್ವಿ. ಸೊ ನಾನು ತೆಗೆದ ಈ ಗಾಡಿಗೆ ಇಟ್ಕೊಂಡೆ. ಸೊ ಅದೇ ನಮ್ಮನ್ನು ಕಾಪಾಡ್ತು ಅಂತಲೇ ಹೇಳ್ಬೋದು. ಏನಾದರೂ ನಾವು ಲೆಫ್ಟಿಗೆ ಹೊಡೆದ್ವಲ್ಲ ನೋಡಿ, ಅಲ್ಲಿ ಲೈಟ್ ಕಂಬ ಕೊಡಿಯೋದನ್ನ ನಾವು ಮರಕ್ಕೆ ಹೊಡೆದಿದ್ದು ಅಂತಂದರೆ ಖಂಡಿತವಾಗ್ಲೂ ನಾವು ಅವತ್ತು ಎಳ್ಕೊಳ್ಳೋಷ್ಟು ಏನೂ ಸಿಗ್ತಿರ್ಲಿಲ್ಲ. ಇನ್ನು ರೈಟ್ ಸೈಡಿಗೆ ಹೊಡೆದಿದ್ರೆ ಮಾತ್ರ ನಾವು ನಮ್ಮ ಗುರುತೇ ಸಿಗ್ತಿರ್ಲಿಲ್ಲ, ಅಷ್ಟು ದೊಡ್ಡ ಪಾತಾಳ ಅದು ಆಗುಂಬೆ ಘಾಟು. ಸೊ ಹಂಗಾಗಿ ಅದಾಯ್ತಲ್ಲ, ಅದಾಗಿ ಇನ್ಸಿಡೆಂಟಿಂದ ನಾನು ಸ್ವಲ್ಪ ದೇವ್ರನ್ನ ನಂಬ್ತೀನಿ, ಅಂದರೆ ನಾನು ಆಲ್ಮೋಸ್ಟ್ ನಂಬೇ ನಂಬ್ತೀನಿ, ಬಟ್ ಅದು ಚೌಡೇಶ್ವರಿ ಮೇಲೆ ನಂಬಿಕೆ ಬಂತು ಅಂತಲೇ ಹೇಳ್ಬೋದು. ಅವತ್ತಿಲ್ಲ ಅಂದಿದ್ರೆ, ತಾಯಿ ಇಲ್ಲದೆ ಅಂದರೆ ನಾವು ಎಳ್ಕೊಳ್ಳೋಷ್ಟು ಏನೇನು ನಮ್ಮ ಸುಳಿವೇ ಸಿಗ್ತಾ ಇರಲಿಲ್ಲ, ಆ ರೀತಿ ನಾವು ಕಳೆದೋಗ್ಬಿಡ್ತಿದ್ವು ಅಂತಲೇ ಹೇಳ್ಬೋದು. ಇನ್ನು ನೋಡಿ ಪೂಜೆನ ಮಾಡ್ತಿದ್ದೀನಿ. ಪೂಜೆ ಮಾಡ್ತಾ ಮಾಡ್ತಾ ಟೈಮ್ ಎಷ್ಟೊತ್ತಾಯಿತು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಅದಕ್ಕೋಸ್ಕರ ಬೇಗ ಪೂಜೆನ ಮುಗಿಸ್ಬಿಟ್ಟು ಅಡುಗೆ ಮಾಡೋಣ, ಇಲ್ಲ ಅಂತಂದರೆ ಬಬ್ಲು ಮಲ್ಕೊಬಿಡ್ತಾನೆ ಅಂತ ಹೇಳ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಸೊ ಫೈನಲ್ ಟಚ್ ಆಗಿ ಬಂದೆ, ಪೂಜೆನ ಮಾಡಿದೆ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಬಬ್ಲು ನಿದ್ದೆ ಮಾಡೋಕ್ಕೆ ಇದು ಮಾಡ್ತಾಯಿದ್ದ, ಹಾಗಾಗಿ ಅವನಿಗೆ ಊಟ ಮಾಡಿಸ್ಬೇಕಿತ್ತಲ್ಲ, ಸೊ ಹಾಗಾಗಿ ಬೇಗನೆ ಮುಗಿಸ್ಕೊಂಬಿಟ್ಟೆ. ನೋಡಿ ಫೈನಲ್ ಲುಕ್ ಈ ರೀತಿ ಇದೆ. ಇನ್ನು ನಾನು ತುಂಬ ಸಿಂಪಲಾಗಿ ಪೂಜೆನ ಮಾಡಿರೋದು. ನಾವು ಯಾವಾಗಲೂ ಇದೇ ರೀತಿಯೇ ಮಾಡೋದು, ಜಾಸ್ತಿ ಆಡಂಬರವಾಗಿ ಏನು ಮಾಡೋಕ್ಕೋಗಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಟ್ಟಿಗೆ ನಾನು ನೀಟಾಗಿ ಪೂಜೆ ಮಾಡ್ತೀನಿ. ತುಂಬ ಸಿಂಪಲಾಗಿ ನಾನು ಯಾವಾಗಲೂ ಕೂಡ ಪೂಜೆ ಮಾಡೋದು. ಜಸ್ಟ್ ಹೂವು ಒಂದೊಂದು ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಇನ್ನು ಜಾಸ್ತಿ ಇಡೋಕ್ಕಾಗಲ್ಲ, ಕಾಕಡ ಆದರೆ ಈ ಥರ, ಮತ್ತು ಬೇರೆ ಹೂವಾದರೆ ಇಕ್ಬೋದು, ಬಟ್ ಸೇವಂತಿಗೆ ಮಾತ್ರ ಸ್ವಲ್ಪ ದಪ್ಪ ಇರುತ್ತಲ್ಲ, ಸೊ ಬ್ಯಾಲೆನ್ಸ್ ಸಿಗಲ್ಲ, ಹಾಗಾಗಿ ಒಂದೊಂದು ಇಡ್ತಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ 1:15 ಆಗೋಯ್ತು. ಇನ್ನು ಅಡುಗೆ ಬೇರೆ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಬೇಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ನೋಡಿ ಟೈಮ್ 1:15 ಆಗೇ ಹೋಯ್ತು. ಬಬ್ಲು ಇಲ್ಲಿ ಆಡ್ತಿದ್ದಾನೆ, ಅವನು ಮೊಬೈಲ್ನಲ್ಲಿ ನೋಡ್ತಾ ಇದ್ದಲ್ಲ, ಸೊ ನೋಡಲಿ ಅಂತ ಹೇಳಿ ಬಿಟ್ಟಿದ್ದೆ. ಸೊ ಬೇಗ ಬೇಗ ಅಡುಗೆನ ಮಾಡ್ತಾಯಿದ್ದೀನಿ. ಇನ್ನು ಬಸ್ಸಾಂಬಾರು ಮಾಡೋದನ್ನೆಲ್ಲ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಆಲ್ಮೋಸ್ಟು ನಾನು ವೀಡಿಯೋ ಹಾಕಿದ್ದೀನಿ ಅದನ್ನು, ಹಾಗಾಗಿ ಮತ್ತೆ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಇನ್ನು ಜಸ್ಟ್ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬಸ್ಸಾರು ಯಾಕೆ ಈ ಥರ ಕಲರ್ ಇದೆ, ಗ್ರೀನ್ ಯಾಕಿಲ್ಲ ಅಂತ ಕೇಳೋದಾದರೆ, ನಾನು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಸೊ ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದನೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಯಾರೆಲ್ಲ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿ ಮಾಡ್ತಿರಲ್ಲ ನೋಡಿ, ಅವರು ಒಂದು ಸಲ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡಿಬಿಟ್ಟು ಬಸ್ಸಾರು ಮಾಡಿ ನೋಡಿ, ಖಂಡಿತ ಫ್ಲೇವರು ಕೂಡ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇನ್ನು ಬಸ್ಸಾರು ಅಂತ ಅಂದಮೇಲೆ ಕಾಳಿರಲೇಬೇಕಲ್ವ, ಸೊ ಕಾಳಿಗೂ ಕೂಡ ನಾನು ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಅದನ್ನು ಕೂಡ ಒಂದು ಬೌಲಿಗೆ ಹಾಕಿಟ್ಟಿದ್ದೀನಿ. ಇನ್ನು ಇದ್ರ ಜೊತೆ ಮುದ್ದೆ ಅಂತೂ ಖಂಡಿತವಾಗ್ಲೂ ಇರಲೇಬೇಕು. ಸೊ ಬಸ್ಸಾರು ಮಾಡಿದ್ರೆ ಡೆಫಿನೆಟ್ಲಿ ನಾನು ಮುದ್ದೆನ ಮಿಸ್ ಮಾಡೋದೇ ಇಲ್ಲ. ಸೊ ಬಸ್ಸಾರು ಮುದ್ದೆ ಅಂತ ಅಂದರೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತಿಂತಾ ಇದ್ದರೆ ಆಹಾ ಅದ್ಭುತ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.